ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. Kumbh Rashi ಅಂದರೆ Kumbh Rashi ಕುಂಭ ಲಗ್ನ ಇವ್ರ ಬಗ್ಗೆ ಹೇಳೋದಾದರೆ ತುಂಬಾ ಹಠಮಾರಿ ಸ್ವಭಾವ. ಆದರೆ ಇವರು ಸ್ವಲ್ಪ ನಿಧಾನಸ್ಥರು. ತಲೆಗೆ ಅಂದರೆ ತಲೆಗೆ, ಕಾಲಿಗೆ ಮತ್ತು ರಕ್ತ ಪರಿಚಲನೆಗೆ, ಶ್ವಾಸಕೋಶಕ್ಕೆ ಸಂಬಂಧಪಟ್ಟಿರುವಂತಹ ತೊಂದರೆಗಳು ಇವರನ್ನು ಕಾಡುತ್ತೆ. ಮತ್ತು ಇವ್ರುಗಳು ಎಲ್ಲಾದರೂ ಈ ಟ್ರಿಪ್ ಅಂತ ಹೋದಾಗ ಅಲ್ಲಿ ನದಿ ಏನಾದರೂ ಇದ್ದರೆ, ಅಲ್ಲಿ ಒಂದು ಗಿಡಗಳು ಏನಾದರೂ ಇದ್ದರೆ, ಅಲ್ಲಿ ಇವರು ಆ ಗಿಡದ ಬುಡದಲ್ಲಿ ಒಂದು ಅಥವಾ ಎರಡು ದೀಪವನ್ನು ಈ ಜಲದೇವತೆಗೆ ನಮಸ್ಕಾರ ಮಾಡಿಕೊಂಡು ದೀಪವನ್ನು ಹಚ್ಚಿ ಬರತಕ್ಕಂಥದ್ದು. ಹಣಕಾಸಿನ ವಿಚಾರದಲ್ಲಿ ಇವರು ಒಂದು ಪರಿಹಾರವನ್ನು ಮಾಡಿಕೊಳ್ಳುವಂಥದ್ದು. ವಿದ್ಯಾರ್ಥಿಗಳು ಏನು ಮಾಡಬೇಕಪ್ಪ ಅಂತಂದರೆ, ಈ ವಿದ್ಯೆ ಚೆನ್ನಾಗಿ ಹೆಚ್ಚಲಿಕ್ಕೆ ಅಂತ ನಾವು ನೋಡಿದಾಗ ಇವರು ಏನು ಮಾಡಬೇಕು, ಆನೆಗೆ ಯಾವುದಾದರೂ ಒಂದು ತಿನ್ನುವ ಪದಾರ್ಥವನ್ನು ಕೊಡಿ. ಮತ್ತು ದಾಂಪತ್ಯದಲ್ಲಿ ಸ್ವಲ್ಪ ಸಮಸ್ಯೆಗಳು ಹೆಚ್ಚು ಇವ್ರಿಗೆ. ಈ ಲಗ್ನ ಮತ್ತು ರಾಶಿ ಭಾಗ್ಯೋದಯ ಅಂದರೆ ಭಾಗ್ಯ ಹೆಚ್ಚಲಿಕ್ಕೆ ಇವ್ರು ಏನು ಮಾಡೋದು, ಏನು ಮಾಡಬೇಕು ಅಂದರೆ ಇವರು ಈ ಗೋ ಸೇವೆಯನ್ನು ಮಾಡಬೇಕು. ಉದ್ಯೋಗ, ವ್ಯಾಪಾರ, ವ್ಯವಹಾರ ಎಲ್ಲದರಲ್ಲೂ ಇವ್ರಿಗೆ ಸಿದ್ಧಿಯಾಗುತ್ತೆ, ವೃದ್ಧಿಯಾಗುತ್ತೆ, ಶ್ರೇಯಸ್ಸು. ಮತ್ತು Kumbh Rashi ಕುಂಭ ಲಗ್ನ ಇವರು ದುರಾದೃಷ್ಟವಂತರು ಅಂತಲೇ ಹೇಳಬಹುದು. ಬಹಳ ಅದೃಷ್ಟ ಕಡಿಮೆ ಅಂತ. ಜೀವನದಲ್ಲಿ ಸಾಕಷ್ಟು ತೊಂದರೆಯನ್ನು ಅನುಭವಿಸಿದ್ದಾರೆ. ಮತ್ತು ಇವರು ಕಷ್ಟ ಅನುಭವಿಸುವವರು. ಅಂತ್ಯದಲ್ಲಿ ಬಹಳ ಸುಖ ಪಡ್ತಾರೆ. ಅಂತ್ಯದಲ್ಲಿ ಸುಖ, ಕಷ್ಟ ಪಡಬೇಕಾದ್ರೆ ಆದಿಯಲ್ಲಿ ಸುಖ ಅಂದರೆ ಕಷ್ಟಪಟ್ಟು ತುಂಬ ಮೇಲಕ್ಕೆ ಬರೋ ವ್ಯಕ್ತಿ ಅಂತ ಹೇಳ್ಬಹುದು. ಜೀವನ ಒಂದೇ ರೀತಿಯಲ್ಲಿ ಇರಲ್ಲ. ಹಾಗಾಗಿ ಒಂದು ಎಚ್ಚರಿಕೆಯನ್ನು ಇವರು ವಹಿಸಬೇಕಾಗುತ್ತೆ, ಒಂದು ಪರಿಹಾರ ಅನ್ನೋದು ಮಾಡ್ಕೋಬೇಕಾಗುತ್ತೆ. ಈ ಕುಂಭರಾಶಿಯವರ ಈ ಗುಣ ಏನು ಅಂತ ನೋಡೋದಾದರೆ ನಾವು ಅಷ್ಟು ಅಂದರೆ ಯಾವುದನ್ನು ಹೊರಗೆ ಅಷ್ಟು ಬಿಡೋದಿಲ್ಲ, ತನ್ನಲ್ಲೇ ತಾನು ಹಿಡಿದಿಟ್ಟುಕೊಳ್ಳುವಂಥದ್ದು, ತಮಗೆ ಹೇಗೆ ಬೇಕೋ ಹಾಗೆ ಮಾಡೋದು ಇವರು ಹಠ ಸ್ವಭಾವ. ಮತ್ತು ತುಂಬಾ ಏನಾದರೂ ಒಂದು ಸಣ್ಣ ಸಣ್ಣ ವಿಷಯಕ್ಕೂ ಕೂಡ ಅವರು ಮುನಿಸಿಕೊಳ್ಳುವುದು. ಏನಾದರೂ ಇವಾಗ ಒಂದು ಕೆಲಸ ಹೇಳಿರ್ತೀರ, ತುಂಬ ಹಠದಿಂದ ಒಂದು ನಾಲ್ಕೈದು ಸಲ ಹೇಳಿರ್ತೀರ, ಈ ಕಡೆಯಿಂದ ಎದ್ದೇಳಪ್ಪ, ಒಂದು ಬಲಗಡೆಯಿಂದ ಅಂತ ಅಂದರೆ ಇಲ್ಲ ನಾನು ಎಡಗಡೆಯಿಂದನೇ ಎದ್ದೇಳ್ತೀನಿ ಅಂತ ಅನ್ನೋರು ಅವರು. ಇಲ್ಲ ಒಂದು ಅಂಗಡಿ ಏನಾದರೂ ದಿನಸಿ ಪದಾರ್ಥ ತರಲಿಕ್ಕೆ ಕಳಿಸಿದ್ರೆ ಆ ಪದಾರ್ಥಗಳಲ್ಲಿ, ಆ ವಸ್ತುಗಳಲ್ಲಿ ಏನಾದರೂ ಒಂದು ಬಿಟ್ಟು ಬರೋದು, ಮರ್ತೋಗೋದು, ಹೀಗೆಲ್ಲ ಆಗ್ತಾ ಇರುತ್ತೆ. ಈ ಕುಂಭರಾಶಿಯವರು ಅಮ್ಮನವರ ಆರಾಧನೆಯನ್ನು ಎಷ್ಟು ಇವರು ಮಾಡ್ತಾ ಬಂದರೆ, ಪೂಜೆ ಪುನಸ್ಕಾರ, ಇವರು ಆತ್ಮಸ್ಥೈರ್ಯ ಅಷ್ಟು ಇವರಿಗೆ ಹೆಚ್ಚುತ್ತಾ ಹೆಚ್ಚುತ್ತಾ ಅನುಕೂಲ ಅನ್ನೋದು ಆಗುತ್ತೆ. ಮತ್ತು ಆರೋಗ್ಯದ ವಿಚಾರದಲ್ಲಿ ಇವರಿಗೆ ಏನಾಗುತ್ತೆ ಅಂದರೆ ತಲೆಗೆ ಸಂಬಂಧಪಟ್ಟಿರುವಂತಹ ಮತ್ತು ಇವ್ರ ಕಾಲಿಗೆ ಮತ್ತು ರಕ್ತ ಪರಿಚಲನೆಗೆ, ಶ್ವಾಸಕೋಶಕ್ಕೆ ತೊಂದರೆಗಳು ಅನ್ನೋದು ಇವ್ರಿಗೆ ಕಾಡುತ್ತೆ. ಅಂತಹ ಸಮಸ್ಯೆಗಳ ಒಂದು ಪರಿಹಾರ ಇವ್ರು ಏನು ಮಾಡಬೇಕು ಅಂದರೆ ಆಂಜನೇಯ ಸ್ವಾಮಿಯ ಪೂಜೆ ಮಾಡಬೇಕು. ಮತ್ತು ಈ ಸ್ತೋತ್ರದ ಪಠನೆ ವ್ರತ, ಶನಿವಾರದ ವ್ರತ ಅಂತಿದೆ, ಅದನ್ನು ಇವರು ಮಾಡಬೇಕು. ಹೆಚ್ಚಿನ ಶುಭ ಮತ್ತು ಲಾಭವನ್ನು ಉಂಟು ಮಾಡುತ್ತೆ. ಮತ್ತು ನಾವು ಹಣಕಾಸಿನ ಈ ಸುವ್ಯವಸ್ಥೆ, ಕುಟುಂಬ ವರ್ಗದ ಒಂದು ಸಂರಕ್ಷಣೆ, ಕುಟುಂಬದ ಸಿದ್ಧಿ ವೃದ್ಧಿಗಳು ಏಳಿಗೆಗಾಗಿ ಇವರು ಏನು ಮಾಡಬೇಕು ಅಂದರೆ ಈ ಜಲ ದೇವತೆಗೆ ದೀಪಾರ್ಪಣೆ ಮಾಡಬೇಕು. ಅಂದರೆ ನೀರಲ್ಲಿ ತೇಲು ಬಿಡಬೇಕು ಅಂತ. ಇವರು ತೇಲು ಬಿಡೋದಲ್ಲ, ನೀರು ಇರುವ ಸ್ಥಳದಲ್ಲಿ ದೀಪಾರಾಧನೆಯನ್ನು ಮಾಡಿಕೊಂಡು ಬರೋದು. ಎಲ್ಲಿ ನೀರು ಇರುತ್ತೋ ಈ ಹೊಲ ಗದ್ದೆಯಲ್ಲಿ ಅಥವಾ ನೀರು ನಿಂತರೂ ಏನು ಅಡ್ಡಿ ಇಲ್ಲ, ಅಲ್ಲಿ ಒಂದೆರಡು ದೀಪವನ್ನು ಹಚ್ಚೋದು. ಎಲ್ಲಾದರೂ ಸರಿ ಅಲ್ಲಿ ನೀರಿರಬೇಕು. ಹಾಗಾಗಿ ಎಲ್ಲಾದರೂ ಟ್ರಿಪ್ಗೆ ಅಂತ ಹೋದಾಗ ಅಲ್ಲಿ ಮರೆಯದೆ ಈ ಕೆಲಸವನ್ನು ಮಾಡಿ ಬನ್ನಿ. ದೀಪವನ್ನು ಜಲದೇವತೆಗೆ ದೀಪವನ್ನು ಹಚ್ಚಿ ನಮಸ್ಕಾರವನ್ನು ಮಾಡಿಕೊಂಡು ನೀವು ಬನ್ನಿ. ಈ ಹಣಕಾಸಿನ ವಿಚಾರದಲ್ಲಿ ನಿಮಗೆ ತುಂಬಾ ಏಳಿಗೆ, ಅದೃಷ್ಟ ಅನ್ನೋದು ಬರುತ್ತೆ. ಮತ್ತು ಈ ಧೈರ್ಯ ಸಾಹಸಗಳು ಅನ್ನೋದು ಬರುತ್ತೆ. ನೀವು ಏನೇ ಉಪಾಯಗಳು, ಏನೇ ಐಡಿಯಾಸ್ ಮಾಡಿಕೊಂಡಿದ್ರೆ ಅದು ತುಂಬಾ ಏಳಿಗೆ ಕಾಣಿ ಈ ಫಲಕಾರಿಯಾಗಬೇಕು ಅಲ್ವಾ. ತಮ್ಮ ಅಣ್ಣ ತಮ್ಮಂದಿರಿಗೆ ಬಾಂಧವ್ಯ ಹೆಚ್ಚಬೇಕು. ಹಾಗಾಗಿ ಈ ದೀಪ ಸಂರಕ್ಷಣೆಯನ್ನು ಮಾಡಿ. ಮತ್ತು ಎಲ್ಲೂ ಕೂಡ ದೀಪ ಸಂರಕ್ಷಣೆಯನ್ನು ಹೇಗೆ ಮಾಡೋದು ಅಂತ ಅಂದರೆ, ಎಲ್ಲ ಕಡೆ ಈಗ ಗಾಳಿ ಅಲ್ವಾ, ದೀಪಗಳೆಲ್ಲ ಹಾರಿ ಹೋಗುತ್ತೆ. ಇದಕ್ಕೆ ಏನಾದರೂ ಒಂದು ಈ ಗಾಜಿನ ಒಂದು ವಸ್ತು ಏನಾದರೂ ಇದ್ದರೆ ಅದಕ್ಕೆ ಈಗಿನ ದೀಪಗಳು ತುಂಬ ವೆರೈಟಿಯಲ್ಲಿ ಇದ್ದಾವೆ. ಹಾಗಾಗಿ ಈ ಹಾರಲ್ಲ, ಗಾಜು ಸುತ್ತ ಕವರಾಗಿರುತ್ತೆ, ಅಂಥದ್ದೊಂದು ದೀಪ ನೀವು ಹಚ್ಚಬಹುದು. ಮತ್ತು ಆಕಾಶ ದೀಪವನ್ನು ಹಚ್ಚಿ ಮುಂದೆ ಈ ದೀಪಾವಳಿ ಹಬ್ಬದಲ್ಲಿ ನಾವು ಹಚ್ತೀವಲ್ಲ ನೋಡಿ, ಆ ಥರದ್ದೆಲ್ಲ ಹಚ್ಚಬಹುದು. ಈ ಕಾರ್ತಿಕ್ ಮಾಸದಲ್ಲಿ ಪ್ರಾರಂಭ ಆಗುತ್ತೆ. ಈ ಒಂದು ಮನೆಯ ಮೇಲ್ಬದಿಯಲ್ಲಿ ಒಂದು ದೀಪವನ್ನು ಹಚ್ಚಿದರೂ ಕೂಡ ನಿಮಗೆ ಈ ಬಾಂಧವ್ಯ, ಅಣ್ಣ ತಮ್ಮಂದಿರಲ್ಲಿ ಕದನ ಇತ್ಯಾದಿಗಳೇನಾದರೂ ಇದ್ದರೆ ಅದು ಕೂಡ ನಿಮಗೆ ನಿರ್ಮೂಲನೆಯಾಗಿ ಈ ವಿದ್ಯಾರ್ಥಿಗಳು ಅವರ ವಿಷಯದಲ್ಲಿ ತುಂಬ ಏಳಿಗೆಯನ್ನು ಕಾಣ್ತೀರಾ. ಮನೆಯಲ್ಲಿ ಹೆಚ್ಚು ಹೆಚ್ಚು ಈ ಧನ ಧಾನ್ಯ ಸಮೃದ್ಧಿ, ಆಯಸ್ಸು ಎಲ್ಲ ಹೆಚ್ಚಾಗ್ತಾ ಹೋಗುತ್ತೆ. ಖುಷಿ ಖುಷಿಯಿಂದ ಜೀವನವನ್ನು ಸಾಗಿಸ್ತೀರ ನೀವು. ಆದಷ್ಟು ಆನೆಗೆ ಎಲ್ಲಾದರೂ ಹೋದಾಗ, ಇದು ದೇವಸ್ಥಾನಗಳಲ್ಲಿ ಸಾಧ್ಯವಾಗುತ್ತೆ ನಿಮಗೆ. ಅಲ್ಲಿ ನೀವು ಹೋದಾಗ ಮರೆಯದೆ ಆನೆಗೆ ಈ ಹಣ್ಣು ಹಂಪಲುಗಳು ಏನೋ ಒಂದು ತಿನ್ನೋಕ್ಕೆ ಪದಾರ್ಥಗಳು ಕೊಡಬೇಕಾಗುತ್ತೆ. ಈ ರೀತಿ ಮಾಡೋದ್ರಿಂದ ಈ ಗಜಕ್ಕೆ ನೀವು ತಿನ್ನಿಸತಕ್ಕಂಥದ್ದು ತುಂಬಾ ಒಳ್ಳೆಯದಾಗುತ್ತೆ.
ಮತ್ತು ನೀವು ಈ ಶಿವಾಲಯದಲ್ಲಿ ಶಿವನಿಗೆ ಆದಷ್ಟು ಹಳದಿ ಬಣ್ಣದ ಬಟ್ಟೆಯನ್ನು ಕೊಡಿ ಅಲಂಕಾರಕ್ಕೆ ಉಡಿಸ್ಲಿಕ್ಕೆ. ಹಳದಿ ಬಣ್ಣದ ಬಟ್ಟೆ ಅಂದರೆ ಪಂಚೆ ಏನಾದರೂ ತೆಗೆದುಕೊಂಡು ಹೋಗಿ ಮತ್ತು ಈ ಅಲ್ಲಿ ಉಡಿಸ್ತಾರಲ್ಲ, ಅಲ್ಲಿ ಇದನ್ನು ಕೊಡೋದ್ರಿಂದ ಶಿವಾಲಯದಲ್ಲಿ ನಿಮಗೆ ತುಂಬಾ ಒಳ್ಳೆಯದಾಗುತ್ತೆ. ಈ ಕುಂಭರಾಶಿಯವರಿಗೆ ಈ ಭಾಗ್ಯೋದಯದ ಭಾಗ್ಯ ಹೆಚ್ಚಿಸಲಿಕ್ಕೆ ನೀವು ಏನು ಮಾಡಬೇಕು ಅಂತ ಅಂದರೆ, ಆದಷ್ಟು ನೀವು ಮರೆಯದೆ ಗೋಸೇವೆಯನ್ನು ಮಾಡಿ. ಈ ಭಾಗ್ಯಕ್ಕೋಸ್ಕರ ಕುಂಭ ಮತ್ತು ಕುಂಭ ಲಗ್ನ ರಾಶಿಯವರು ಗೋಸೇವೆಯನ್ನು ಎಷ್ಟು ಮಾಡಿದರೂ ಕಡಿಮೆ ಅಂತಲೇ ಅನ್ನಬಹುದು. ಇದನ್ನು ಮಾಡಿದರೆ ಆಯುಷ್ಯ ಭಾಗ್ಯ ತುಂಬಾ ಹೆಚ್ಚುತ್ತೆ. ಮತ್ತು ಉದ್ಯೋಗ, ವ್ಯಾಪಾರ, ವ್ಯವಹಾರ ಎಲ್ಲದರಲ್ಲೂ ಸಿದ್ಧಿ ಕಾಣ್ತೀರ ನೀವು. ಪ್ರತಿದಿನ ನೀವು ಮಲಗುವ ಹಾಸಿಗೆಯ ಹೊದಿಕೆ ಮಾಡೇ ಮಾಡ್ತೀರಾ, ಇಲ್ಲ ಅಂತಲ್ಲ ಅಂದರೆ ತಪ್ಪದೇ ಪ್ರತಿನಿತ್ಯವೂ ಅದನ್ನು ಬಹಳ ಪರಿಶುಭ್ರವಾಗಿ ಇಟ್ಟುಕೊಂಡು ಅದರ ಮೇಲೆ ನೀವು ಮಲಗುವಂಥದ್ದು. ಈ ದುರಾದೃಷ್ಟವನ್ನು ಹೋಗಲಾಡಿಸಿ ಅದೃಷ್ಟವನ್ನು ಬದಲಿಸಿಕೊಳ್ಬೇಕು ಅನ್ನೋದಕ್ಕೆ ಬಹಳಷ್ಟು ಪರಿಹಾರಗಳು ಇದೆ. ಅವು ನೀವು ಮಾಡ್ಕೊಳ್ತಾ ಬಂದರೆ ನಿಮಗೆ ಧನ ಧಾನ್ಯಗಳು ಎಲ್ಲವೂ ಕೂಡ ಜೀವನದಲ್ಲಿ ಲಭಿಸುತ್ತೆ. ಈ ಕುಂಭರಾಶಿಯವರ ಈ ವೈಯಕ್ತಿಕ ಜೀವನ ನೋಡೋದಾದರೆ ಇಂದು ನಿಮ್ಮ ಈ ವೈಯಕ್ತಿಕ ಗುರಿಗಳಿಗೆ ಮುಂದುವರಿಯುವ ಸಮಯ. ಈ ಹೊಸ ಹವ್ಯಾಸಗಳು ಅಭ್ಯಸಿಸಲು ಅಂದರೆ ಅಭ್ಯಾಸ ಮಾಡಲು ಅಥವಾ ಈ ಕಲಿಕೆ ಅನ್ನೋದು ನಿಮಗೆ ತುಂಬಾ ಅವಕಾಶಗಳು ನಿಮಗೆ ಹುಡುಕ್ತಾ ಇರ್ತೀರ. ಅದು ನಿಮಗೆ ಉತ್ತಮ ದಿನ ಅಂತಲೇ ಅನ್ನಬಹುದು. ಈ ಸ್ವಾತಂತ್ರ್ಯವನ್ನು ಕಾಪಾಡಿಕೊಳ್ಳುವುದು ಆದಷ್ಟು ನಿಮಗೆ ಮುಖ್ಯವಾಗಿದೆ. ಆಂತರಿಕ ಶಾಂತಿಗಾಗಿ ಧ್ಯಾನ ಮತ್ತು ಯೋಗಾಭ್ಯಾಸ ಮಾಡಿ. ಮತ್ತು ನೀವು ಸ್ವಯಂ ನಿಮ್ಮ ಟೈಮ್ ಏನಿದೆ ಅದು ನಿಮ್ಮ ಪರಿಶೀಲನೆಗೆ, ಸ್ವಯಂ ಕೆಲಸಕ್ಕೆ ಸಮಯ ಅನ್ನೋದು ಆದಷ್ಟು ಮೀಸಲಾಗಿ ಇಡಬೇಕಾಗುತ್ತೆ. ಈ ಕೆಲಸದಲ್ಲಿ ಈ ಸೃಜನ ಕಲಾತ್ಮತೆ ಮತ್ತು ಹೊಸ ಆಲೋಚನೆಗಳನ್ನು ನೀವು ತುಂಬಾ ಇವತ್ತಿನ ದಿನ ಶುಭ ದಿನ. ಏನೇ ಕೆಲಸಕ್ಕೆ ಕೈ ಹಾಕಿದ್ರೂ ಆ ಕೆಲಸದಲ್ಲಿ ಆದಷ್ಟು ಯಶಸ್ಸು, ಅದೃಷ್ಟ, ಪ್ರಗತಿ ಅನ್ನೋದು ಕಾಣ್ತೀರಾ. ಈ ಕುಂಭರಾಶಿಯವರು ಸ್ವತಂತ್ರ ಚಿಂತನೆ ಮತ್ತು ಈ ನವೀನ ಆಲೋಚನೆಗಳಿಗೆ ತುಂಬಾ ನೀವು ಹೆಸರುವಾಸಿಯಾಗಿದ್ದೀರಾ. ಆದಷ್ಟು ಶನಿ ಮತ್ತು ಈ ಈ ಗ್ರಹಗಳು ಪ್ರಭಾವದಿಂದ ನೀವು ಸಮಾಜದ ಸೇವೆ ಮತ್ತು ಮಾನವೀಯತೆ ಕಡೆ ನೀವು ತುಂಬಾ ಆಕರ್ಷಿತರಾಗ್ತೀರ. ಮತ್ತು ನೀವು ಈ ಚೈತನ್ಯಶೀಲರು ಅಂತ ಅಂದರೂ ಕೂಡ ನಿಮಗೆ ತೊಂದರೆ ಇಲ್ಲ. ಸಮಯ ಕಳೆಯುವುದನ್ನು ಇಷ್ಟಪಡ್ತೀರಿ ಸ್ನೇಹಿತರೊಂದಿಗೆ ಆದಷ್ಟು ನೀವು. ಮತ್ತು ನಿಮ್ಮ ಈ ದೃಷ್ಟಿಕೋನ ಅನ್ನೋದು ಮತ್ತು ಈ ಮುಂದುವರಿದ ಚಿಂತನೆ ಅನ್ನೋದು ಇತರರನ್ನು ಪ್ರೇರೇಪಿಸುತ್ತೆ.
ಈ ಕುಂಭರಾಶಿಯನ್ನು ಆಳುವ ಗ್ರಹ ನಿಮಗೆಲ್ಲ ಈಗಾಗಲೇ ನಾನು ತಿಳಿಸ್ಕೊಟ್ಟಿದ್ದೀನಿ. ಈ ನ್ಯಾಯದಾತ ಆಗಿರುವಂತಹ ಈ ಶನಿ ಕುಂಭರಾಶಿಯವರ ಭಗವಾನ್ ಸ್ವಾಮಿ ಗ್ರಹ ಆಗಿರುತ್ತಾನೆ. ಶನಿಯ ಅಂಶಗಳಾಗಿರುವಂತಹ ಒಂದು ಈ ಶಿಸ್ತು, ಹೊಸತನ ಅನ್ನೋದು ಹುಡುಕೋದು ಮಾನವೀಯತೆ ಹಾಗೂ ಈ ಸ್ವತಂತ್ರ ಇಷ್ಟಪಡುವಂತಹ ಅಂಶ ಅಂತಾನೆ ಅನ್ಬಹುದು. ಕುಂಭರಾಶಿಯ ಜನರಲ್ಲಿ ಕೂಡ ಇದನ್ನು ನೀವು ಕಾಣ್ತೀರಾ. ಆದಷ್ಟು ನೀವು ಚಿನ್ ಇದು ಶಿಸ್ತು ಅನ್ನೋದು ನೀವು ಅವರಲ್ಲಿ ನೀವು ಕಾಣಬಹುದು. ತಮ್ಮ ಜೀವನದಲ್ಲಿ ಇರುವಂತಹ ಈ ಜವಾಬ್ದಾರಿಗಳ ಜೊತೆಗೆ ಕುಂಭರಾಶಿಯವರು ತುಂಬ ಜೀವನಕ್ಕೆ ಹೆಚ್ಚಾಗಿ ಈ ಮಣೆ ಅನ್ನೋದು ಹಾಕ್ತಾರೆ. ಹಾಗಾಗಿ ಈ ಕುಂಭರಾಶಿಯ ಪ್ರಮುಖ ನಕ್ಷತ್ರಗಳು ಈ ಶನಿ ಗ್ರಹದ ಜೊತೆಗೆ ನಕ್ಷತ್ರದ ಬಗ್ಗೆ ಹೇಳೋದಾದರೆ ಕುಂಭರಾಶಿಯವರ ಈ ರಾಶಿ ಚಕ್ರದಲ್ಲಿ ಧನಿಷ್ಠ, ಶತಾಭಿಷ ಹಾಗೂ ಈ ಪೂರ್ವ ಅಂದರೆ ಭಾದ್ರಪದ ನಕ್ಷತ್ರಗಳ ಸಂಬಂಧವನ್ನು ಕೂಡ ನೀವು ಇಲ್ಲಿ ಕಾಣಬಹುದಾಗಿದೆ. ಈ ವೈಯಕ್ತಿಕ ಪ್ರಗತಿ ಹಾಗೂ ಸ್ವಯಂ ಅನ್ವೇಷಣೆಗೆ ಪ್ರಬಲ ಅವಕಾಶ ಅನ್ನೋದು ತಂದುಕೊಡುತ್ತೆ. ಮತ್ತು ನೀವು ಈ ನವೀನ ಮನೋಭಾವ ಅನ್ನೋದು ನಿಮ್ಮಲ್ಲಿ ತುಂಬಾ ಹೆಚ್ಚಾಗುತ್ತೆ. ದೀರ್ಘಕಾಲದ ಸವಾಲುಗಳಿಗೆ ಅಸಾಂಪ್ರದಾಯಿಕ ವಿಧಾನ ಅನ್ನೋದು ನೀವು ತುಂಬಾ ಜೀವನದಲ್ಲಿ ಅಳವಡಿಸ್ಕೊಳ್ತೀರ. ಮತ್ತು ಈ ವೈಯಕ್ತಿಕ ಬೆಳವಣಿಗೆಯ ಬಗ್ಗೆ ನಿಮ್ಮ ಈ ಒಳನೋಟಗಳು ಅನ್ನೋದು ನಂಬಿರಿ, ಆದಷ್ಟು ನಂಬ್ತೀರಾ. ಮತ್ತು ಯಾವುದೇ ಒಂದು ಈ ಸಾಮಾಜಿಕ ಆಗಲಿ, ಸಂವಹನ ಅಥವಾ ಯಾವುದೇ ಪ್ರಯತ್ನಗಳೇ ಆಗಲಿ ನಿಮ್ಮ ಮೂಲಕ ನಿಜವಾದ ಸ್ವಯಂ ಪ್ರಕಾಶಮಾನವಾಗಿ ನೀವು ಅವಕಾಶ ಅನ್ನೋದು ಮಾಡಿಕೊಡ್ತೀರ. ಮತ್ತು ಸಣ್ಣ ಸಣ್ಣ ಪ್ರವಾಸಗಳು ಅಥವಾ ಈ ಯಾವುದೇ ಒಂದು ಅನಿರೀಕ್ಷಿತ ಸ್ಫೂರ್ತಿ ಅನ್ನೋದು ನಿಮಗೆ ಕೊಡಲಾಗುತ್ತೆ. ಈ ಹೊಸ ಅಂದರೆ ನೆರೆಹೊರೆಗಳು ಅನ್ವೇಷಿಸ್ತಾರೆ. ತುಂಬಾ ನಿಮ್ಮ ಅಕ್ಕಪಕ್ಕದಲ್ಲಿ ಇರೋರನ್ನ ಆದಷ್ಟು ನೀವು ನೀವು ತುಂಬ ಯೋಚನೆ ಮಾಡಿ ಅವರನ್ನು ನಂಬಬೇಕಾಗುತ್ತೆ. ಯಾವುದೇ ಒಂದು ನೀವು ಪ್ರಮುಖ ಕೆಲಸಕ್ಕೆ ಹೊರಗಡೆ ಹೋಗಬೇಕಾದ್ರೆ ಅದರಲ್ಲಿ ನಿಮ್ಮ ಅತ್ಯುತ್ತಮ ಈ ಕಾರ್ಯ ಅನ್ನೋದು ಕ್ಷಮತೆಯನ್ನು ನೀಡಬೇಕಾದ್ರೆ ಈ ಆದಷ್ಟು ನೀಲಿ ಬಣ್ಣ ನಿಮಗೆ ತುಂಬ ಉತ್ತಮ, ಈ ಬಿಳಿ ಬಣ್ಣ ತುಂಬಾ ಉತ್ತಮ. ಈ ನೀಲಿ ಬಣ್ಣವು ಪರೋಪಕಾರದ ಬಣ್ಣ. ಆದ್ದರಿಂದ ನೀವು ಸವಾಲಿನ ಕೆಲಸವನ್ನು ಕೈಗೆತ್ತಿಕೊಂಡು ಕೆಲಸದ ಕ್ಷೇತ್ರದಲ್ಲಿ ಸಾಧನೆ ಅನ್ನೋದು ಮಾಡ್ತೀರಾ. ಈ ಯಾವುದಾದರೂ ರೂಪದಲ್ಲಿ ನೀಲಿ ಬಣ್ಣವನ್ನು ನೀವು ಬಳಸಬೇಕು. ನೀಲಿ ಬಣ್ಣವನ್ನು ಹೋಲುವ ಈ ವೈಡೂರ್ಯ, ನೇರಳೆ ಮತ್ತು ಆಕಾಶ ನೀಲಿ ಬಣ್ಣಗಳು ಕೂಡ ಕುಂಭ ರಾಶಿಯವರಿಗೆ ತುಂಬಾ ಮಂಗಳಕರ ಅಂತಲೇ ನಾವು ಹೇಳ್ಬಹುದು. ಈ ಕುಂಭ ರಾಶಿ ಚಕ್ರದ ಸ್ಥಳೀಯರು ಅಂದರೆ ಮೇಷ, ತುಲಾ, ಮಿಥುನ ಮತ್ತು ಧನು ರಾಶಿಗಳೊಂದಿಗೆ ತುಂಬಾ ಹೊಂದಿಕೊಳ್ತಾರೆ ಅಂತಲೇ ಅನ್ನಬಹುದು. ಈ ಕುಂಭ ರಾಶಿಯವರು ತುಂಬಾ ಬುದ್ಧಿವಂತಿಕೆ ಮತ್ತು ಒಂದು ಚಮತ್ಕಾರಿ ಸ್ವಭಾವದಿಂದ ಇವರು ಇವರು ನೀವರೇ ಗುರುತಿಸಿಕೊಳ್ತಾರೆ ಮತ್ತು ಮಾನವೀಯತೆಯ ಸುಧಾರಣೆಗಾಗಿ ವ್ಯಾಪಕವಾದ ಬದಲಾವಣೆಗಳಿಗೆ ತುಂಬಾ ಉತ್ಸಾಹ ಅನ್ನೋದು ಇವರು ತೋರಿಸ್ತಾರೆ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.